Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಹೋಟೆಲ್ಗಳಲ್ಲಿ ಮಾಡುವ ರೀತಿಯಲ್ಲಿ rumaali roti ಮಾಡಿ ತೋರಿಸ್ತಾ ಇದ್ದೀನಿ. ಮನೆಯಲ್ಲೇ ನಾವು ಹೇಗೆ ಮಾಡ್ಕೊಳ್ಬೋದು ಅಂತ. ಜಾಸ್ತಿ ಏನು ಕೆಲಸ ಆಗಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತೆ, ತುಂಬಾನೇ ಸಾಫ್ಟ್ ಆಗಿರುತ್ತೆ. ರುಮಾಲಿ ಅಂದ್ರೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಕನ್ನಡದಲ್ಲಿ ನಾವು ಕರ್ಚೀಫ್ ಅಂತ ಹೇಳ್ತೀವಿ. ಕರ್ಚೀಫ್ ಅಂದ್ರೆ ನಾವು ಹೇಗೆ ಫೋಲ್ಡ್ ಮಾಡಿದಾಗ ಎಷ್ಟು ಸಾಫ್ಟ್ ಆಗಿರುತ್ತೆ ಕರ್ಚೀಫ್, ಅದೇ ತರದಲ್ಲಿ ರೋಟಿ ಕೂಡ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರನೇ ಇದಕ್ಕೆ rumaali roti ಅಂತ ಕರೀತಾರೆ. ಅದನ್ನ ತುಂಬಾನೇ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಅದರ ರೆಸಿಪಿ ಹೇಗ್ ಮಾಡೋದು, ಯಾವ ಮೆಜರ್ಮೆಂಟ್ ಅಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಪಕ್ಕದಲ್ಲಿ ಆಲ್ ಅಂತ ಆಪ್ಷನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಪಕ್ಕದಲ್ಲಿ, ಇದರಿಂದ ನಾವೆಲ್ಲ ಮಾಡೋ ವಿಡಿಯೋ ರೆಸಿಪಿಗಳು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಮೈದಾ ಹಿಟ್ಟು ತೆಗೆದುಕೊಳ್ತಾ ಇದ್ದೀನಿ. ಮೆಜರ್ಮೆಂಟ್ ಪ್ರಕಾರ ಮಾಡ್ಕೊಳ್ಳಿ. ಕ್ವಾಂಟಿಟಿ ನಿಮ್ಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕೊಳ್ಬೋದು. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಮೈದಾನ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಅರ್ಧ ಚಮಚ ಆಗುವಷ್ಟು ಉಪ್ಪು, ಒಂದು ಚಮಚ ಆಗುವಷ್ಟು ಸಕ್ಕರೆ. ಸಕ್ಕರೆ ಹಾಕೋದ್ರಿಂದ ರೋಟಿ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ನಾನು ಅದಕ್ಕೆ ಹಾಲು ತೆಗೆದುಕೊಳ್ತಾ ಇದ್ದೀನಿ. ಇದನ್ನ ನೀರಲ್ಲಿ ಕಲಸಬಾರ್ದು, ಹಾಲಲ್ಲೇ ಮಾಡ್ಬೇಕು. ಒಂದು ಟೀ ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಾಲು ತೆಗೆದುಕೊಂಡು ಫಸ್ಟ್ ಅದರಲ್ಲಿ ಅರ್ಧದಷ್ಟು ಹಾಕೊಂಡು ಕಲಸ್ಕೊಳ್ತಾ ಇದ್ದೀನಿ. ಕಲಸ್ಕೊಂಡು ಇದಕ್ಕೆ ಮತ್ತೆ ಉಳಿದಿರೋ ಹಾಲನ್ನು ಹಾಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ಆಗುವಷ್ಟು ಹಿಡ್ದಿದೆ. ಈಗ ನಾನು ಚೆನ್ನಾಗಿ ಕಲಸ್ಕೊಂಡು, ಇದು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಆಗಿ ಕಲಸ್ಕೊಳ್ಬೇಕು. ಹಾಗಾಗಿ ಮತ್ತೆ ನಾನು ಅದೇ ಗ್ಲಾಸಲ್ಲಿ ಕಾಲ್ ಗ್ಲಾಸ್ ಆಗುವಷ್ಟು ಹಾಲು ತೆಗೆದುಕೊಂಡು ಒಂದು ಮೂರು ಚಮಚ ಆಗುವಷ್ಟು, ದೊಡ್ಡ ಚಮಚದಲ್ಲಿ ಮೂರು ಚಮಚ ಆಗುವಷ್ಟು ಹಾಕೊಂಡು ಸರಿಯಾಗಿ ಅಳತೆಗೆ ಕರೆಕ್ಟ್ ಆಗಿದೆ ಒಂದು ಕಪ್ ಹಿಟ್ಟಿಗೆ ಆ ಹಾಕೊಂಡು ಚೆನ್ನಾಗಿ ಕಲಸ್ಕೊಂಡು ಅದಕ್ಕೆ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ದೊಡ್ಡ ಸ್ಪೂನ್ ಅಲ್ಲಿ ಎಣ್ಣೆ ಹಾಕೊಂಡು ಇದನ್ನ ಚೆನ್ನಾಗಿ ನೀವು ನಾದ್ಕೊಳ್ಬೇಕು. ಪಾತ್ರೆಯಲ್ಲಿ ಆಗಿಲ್ಲ ಅಂದ್ರೆ ಈ ತರ ಮಣೆ ಮೇಲೆ ಆಗ್ಲಿ ಟೈಲ್ಸ್ ಮೇಲೆ ಆಗ್ಲಿ ಹಾಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಾದ್ಕೊಳ್ಬೇಕಂದ್ರೆ ರೋಟಿ ನಾವು ಮಾಡುವಾಗ ತುಂಬಾ ಅಗ್ಲವಾಗಿ ತುಂಬಾನೇ ತೆಳುವಾಗಿ ಆಗ್ಬೇಕು. ಹಾಗಾಗಿ ನೀವು ಆದಷ್ಟು ಟೈಲ್ಸ್ ಮೇಲೆ ಮಾಡ್ಕೊಳ್ಳೋದು ಒಳ್ಳೇದು. ತುಂಬಾನೇ ಚೆನ್ನಾಗಿ ನಾದ್ಕೊಳ್ಳೋಕು ಈಸಿ ಆಗುತ್ತೆ, ಕೈ ನೋವು ಏನು ಆಗೋದಿಲ್ಲ. ಮಣೆ ಮೇಲಾದ್ರೆ ಅಷ್ಟು ಈಸಿ ಆಗಲ್ಲ. ನಾನ್ ಮಣೆ ಮೇಲೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ನಾದ್ಕೊಂಡು ನೀವು ಈ ತರ ಮಾಡ್ಕೊಳ್ಳಿ. ಈ ತರ ಮಾಡಿ ಇವಾಗ ನೀವು ಅದೇ ಹಿಟ್ಟು ಕಲಸಿರೋ ಪಾತ್ರೆಯಲ್ಲೇ ಹಾಕಿ ಅದ್ರ ಮೇಲೆ ಸ್ವಲ್ಪ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಸವರ್ಬಿಟ್ಟು ಈ ತರ ಸ್ಪ್ರೆಡ್ ಮಾಡಿ ಎಣ್ಣೆ ಹಚ್ಬಿಟ್ಟು ಇದನ್ನ ಒಂದು ಕಾಟನ್ ಬಟ್ಟೆಯಿಂದ ಮುಚ್ಚಿಡ್ಬೇಕು. ಆ ಇಲ್ಲ ಪ್ಲೇಟ್ ಇಂದನಾದ್ರೂ ಮುಚ್ಚಿಡ್ಬೋದು. ನಾನು ಇಲ್ಲಿ ಕಾಟನ್ ಬಟ್ಟೆಯಿಂದ ಮುಚ್ಚಿ ಒಂದು ಒನ್ ಅವರ್ ಹೊರಗಡೆ ಇಟ್ಟಿದ್ದೀನಿ. ಹಾಗೆ ನೀವು ಟೈಮ್ ಇದ್ರೆ ಒಂದ್ ಎರಡ್ ಅವರ್ ಆದ್ರೂ ಇಟ್ಕೊಳ್ಬೋದು. ಹಿಟ್ಟು ತುಂಬಾ ಇನ್ನು ನಮ್ಗೆ ಅಗ್ಲವಾಗಿ ಬರ್ಬೇಕು, ಹಾಗಾಗಿ ಚೆನ್ನಾಗಿ ನೆನೆದ್ರೆ ಚೆನ್ನಾಗಿರುತ್ತೆ. ಈಗ ಒನ್ ಅವರ್ ಆದ್ಮೇಲೆ ಮತ್ತೆ ನಾವು ಹೊರಗಡೆ ತೆಗ್ದಾಗ ಮತ್ತೆ ಅದನ್ನ ಈ ತರ ನಾದ್ಕೊಳ್ಬೇಕು. ಚೆನ್ನಾಗಿ ಎಷ್ಟು ನಾದ್ಬೇಕು ಅಂದ್ರೆ ಅಷ್ಟು ನಮ್ಗೆ ರೊಟ್ಟಿ ನಾವ್ ಹೇಳ್ದಂಗೆ ಕೇಳ್ಬೇಕು ಅಂತಾರಲ್ವಾ, ಆ ತರ. ಈಗ ಗ್ಯಾಸ್ ಹಚ್ಕೊಂಡು ಅದ್ರ ಮೇಲೆ ನಾವು ನಮ್ಮ ಮನೇಲೆಲ್ಲ ಬಾಣ್ಲಿ ಇದ್ದೇ ಇರುತ್ತೆ, ಕಬ್ಬಿಣದಿದ್ರೆ ತುಂಬಾನೇ ಒಳ್ಳೇದು. ನಮ್ಮ ಮನೇಲಿ ಇರ್ಲಿಲ್ಲ ಕಬ್ಬಿಣದ್ದು, ಹಾಗಾಗಿ ಅದನ್ನೇ ಇಟ್ಟಿದ್ದೀನಿ. ಅದು ಬಿಸಿ ಆಗಕ್ಕೆ ಇಟ್ಕೊಳ್ಳಿ, ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡಿರಿ. ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡ್ರೆ ನಾವು ರೋಟಿ ಹಾಕಿದಾಗ ಬೇಗ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಈಗ ನೀವು ರೋಟಿ ಮಾಡ್ಕೊಳ್ಬೋದು. ಸ್ವಲ್ಪನೇ ಸ್ವಲ್ಪ ಹಿಟ್ಟು ಹಾಕೊಂಡು ಈ ತರ ರೋಟಿನ ನಿಮ್ಗೆ ಎಷ್ಟು ಅಗ್ಲ ಬೇಕೋ ಅಷ್ಟು ಅಗ್ಲ ಮಾಡ್ಕೊಳ್ಬೋದು, ಏನು ಹರಿದೋಗಲ್ಲ, ಯಾಕಂದ್ರೆ ನಾವು ಅಷ್ಟು ಚೆನ್ನಾಗಿ ನಾದ್ಕೊಂಡಿರ್ತೀವಿ. ಹಾಗಾಗಿ ಇನ್ನು ಕೆಲವರು ಅಭ್ಯಾಸ ಇರೋರು ಕೈಯಿಂದನೇ ಮಾಡ್ಕೊಳ್ತಾರೆ. ಈ ಹೋಟೆಲ್ಗಳಲ್ಲೆಲ್ಲ ನೋಡಿರ್ಬೋದು ನೀವು, ಕೈಯಿಂದನೇ ಅವ್ರು ಅಗ್ಲ ಮಾಡ್ಕೊಳ್ತಾ ಇರ್ತಾರೆ. ಇದಕ್ಕೆ ಸೈಜ್ ಏನು ನೀವು ರೌಂಡ್ ಶೇಪ್ ಅಲ್ಲೇ ಬರ್ಬೇಕು ಅನ್ನೋ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ತುಂಬಾ ತೆಳುವಾಗಿ ಅಗ್ಲವಾಗಿ ಬರ್ಬೇಕು. ಹಾಗಾಗಿ ಎಷ್ಟು ಅಗ್ಲವಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ನೀವು ಮಾಡ್ಕೊಳ್ಳಿ. ಕೈಯಿಂದ ನಿಮ್ಗೆ ಈ ತರ ಮಾಡೋ ಅಭ್ಯಾಸ ಇದ್ರೆ ಮಾಡ್ಕೊಳ್ಬೋದು, ಇಲ್ಲ ಅಂದ್ರೆ ನೀವು ಚಪಾತಿ ಕೋಲಿಂದನೇ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು, ಇದೇ ತರದಲ್ಲಿ ಮಾಡ್ತಾ ಇರ್ತಾರೆ, ನಾನು ನೋಡಿರೋ ನೆನಪು. ಹಾಗಾಗಿ ಈಗ ಆ ಬಾಣ್ಲಿ ಮೇಲೆ ಸ್ವಲ್ಪ ನೀರನ್ನ ಹಿಂಗೆ ಸಿಂಪಡಿಸ್ಬಿಟ್ಟು ಈ ತರ ಹಾಕೊಳ್ಬೇಕು. ಮಾಡ್ಕೊಂಡಿರೋ ರೋಟಿನ ಈ ತರ ನಿಧಾನವಾಗಿ ಹಾಕೊಂಡು ಆ ನಂತರ ಈ ತರ ನಿಮ್ಗೆ ನೋಡ್ತಾ ಇರ್ಬೋದು, ಗುಳ್ಳೆ ಗುಳ್ಳೆ ಬರ್ತಾ ಇದೆ ಅಲ್ವಾ. ಈಗ ಇನ್ನೊಂದ್ ಕಡೆ ತಿರುಗ್ ಹಾಕೊಳ್ಳಿ. ಆ ಹುಷಾರು, ಬಿಸಿ ಇರುತ್ತೆ ನೋಡ್ಕೊಂಡು. ಆಮೇಲೆ ಇದ್ರ ಮೇಲೆ ಕೈಯಿಂದ ಮುಟ್ಟೋಕೆ ಬಿಸಿ ಇರುತ್ತಲ್ವಾ, ಸ್ವಲ್ಪ ಬಟ್ಟೆಯಿಂದ ಈ ತರ ನೀವು ಆ ಒತ್ಕೊಂಡ್ರೆ ಚೆನ್ನಾಗಿ ಎಲ್ಲ ಕಡೆ ಬೇಯುತ್ತೆ. ಫ್ಲೇಮ್ ಯಾವತ್ತು ಮೀಡಿಯಂ ಫ್ಲೇಮ್ ಅಲ್ಲೇ ಇಟ್ಕೊಳ್ಳಿ, ಹೈ ಆಗಿ ಇಟ್ಕೋಬೇಡಿ, ಮತ್ತೆ ಕಪ್ಪಗಾಗ್ಬಿಡುತ್ತೆ ರೋಟಿ, ಒಂಥರ ಗಟ್ಟಿ ಆಗ್ಬಿಡುತ್ತೆ, ಸಾಫ್ಟ್ ಆಗಿರಲ್ಲ. ಇದ್ರಲ್ಲಿ ನಿಮ್ಗೆ ಬೇಕಿದ್ರೆ ತುಪ್ಪ, ಬೆಣ್ಣೆ ಇಲ್ಲ ಎಣ್ಣೆ ಏನಾದ್ರೂ ಸ್ಪ್ರೆಡ್ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಹಾಗೆ ಕೂಡ ಇರ್ಬೋದು, ಏನು ತೊಂದ್ರೆ ಇಲ್ಲ. ಈಗ ಎಲ್ಲ ಎರಡು ಕಡೆನೂ ಚೆನ್ನಾಗಿ ಈ ತರ ಮಾಡ್ಕೊಳ್ಳಿ. ಯಾವ್ದೇ ಕಾರಣಕ್ಕೂ ಹೈ ಫ್ಲೇಮಿಗೆ ತರಬೇಡಿ, ತಂದ್ರೆ ರೊಟ್ಟಿ ಹಾಳಾಗೋಗುತ್ತೆ, ರೋಟಿ ಗಟ್ಟಿ ಆಗ್ಬಿಡುತ್ತೆ. ಹಾಗಾಗಿ ಈಗ ಇದ್ರ ಮೇಲೆನೆ ಈ ತರ ಫೋಲ್ಡ್ ಮಾಡ್ಕೊಂಡು ಎಲ್ಲಾ ಕಡೆನೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ತರ ಕರ್ಚಿಫ್ ನಾವ್ ಹೆಂಗ್ ಫೋಲ್ಡ್ ಮಾಡ್ತೀವಿ ಅದೇ ತರದಲ್ಲಿ ಫೋಲ್ಡ್ ಮಾಡ್ಕೊಳ್ಬೇಕು. ನೀವು ನೋಡ್ತಾ ಇದೀರಲ್ವಾ, ಆ ತರ ಫೋಲ್ಡ್ ಮಾಡ್ಕೊಂಡು ಎಲ್ಲಾನು ಮಾಡ್ಕೊಳ್ಬೋದು. ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಬೋದು, ಏನು ಕಷ್ಟ ಆಗಲ್ಲ. ನಿಮ್ಗೆ ಬರೀ ಮೈದಾ ಹಿಟ್ಟಲ್ಲಿ ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಹಾಫ್ ಹಾಫ್ ಅರ್ಧ ವೀಟ್ ಫ್ಲೋರ್ ಗೋಧಿ ಹಿಟ್ಟು ಅರ್ಧದಲ್ಲಿ ಅರ್ಧದಷ್ಟು ಗೋಧಿ ಹಿಟ್ಟು ಅರ್ಧದಷ್ಟು ಮೈದಾ ಹಿಟ್ಟಲ್ಲಿ ಕೂಡ ಮಾಡ್ಬೋದು. ಆದ್ರೆ ಹೆಚ್ಚಿನದಾಗಿ ಮೈದಾ ಹಿಟ್ಟೇ ಯೂಸ್ ಮಾಡ್ತಾರೆ ಹೋಟೆಲ್ಗಳಲ್ಲೆಲ್ಲ, ನೀವು ನೋಡಿರ್ತೀರಿ ರೆಸ್ಟೋರೆಂಟ್ ಅಲ್ಲಿ ಎಲ್ಲ. ಇದ್ರ ಜೊತೆಲಿ ನಿಮ್ಗೆ ಯಾವ್ದೇ ತರ ಗ್ರೇವಿ, ವೆಜ್ ವೆಜಿಟೇಬಲ್ ಆಗ್ಲಿ ಚಿಕನ್ ಆಗ್ಲಿ ಯಾವ್ದೇ ತರ ಆದ್ರೂ ಸರ್ವ್ ಮಾಡ್ಕೊಂಡು ತಿನ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇದೇ ತರದಲ್ಲಿ ಮಾಡ್ಬೇಕು. ನೋಡಿ, ಈ ತರ ಫೋಲ್ಡ್ ಮಾಡಿದಾಗ ನಮ್ಗೆ ಕರ್ಚಿಫ್ ಫೋಲ್ಡ್ ಮಾಡಿದಾಗ ಹೇಗ್ ಮಾಡ್ತೀವಿ ಅದೇ ತರದಲ್ಲಿ ಆಗ್ಬೇಕು. ನೋಡ್ಬೋದು ನೀವು. ಆ ನಾನು ಕೈಯಲ್ಲಿ ಇದ್ ಮಾಡಿ ತೋರಿಸ್ತೀನಿ, ಅಷ್ಟು ಸ್ಮೂತ್ ಆಗಿ ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ನೋಡ್ತಾ ನೋಡ್ತಾ ಇದೀರಲ್ವಾ, ಅಷ್ಟು ಸ್ಮೂತ್ ಆಗಿರುತ್ತೆ. ಕರ್ಚಿಫ್ ಹೆಂಗ್ ಫೋಲ್ಡ್ ಮಾಡ್ತೀವಿ ನೋಡಿ ಅದೇ ತರದಲ್ಲಿ. ರುಚಿನೂ ಅಷ್ಟೇ ತುಂಬಾನೇ ಚೆನ್ನಾಗಿರುತ್ತೆ. ನಾವು ಹಾಲಲ್ಲಿ ಕಲಸಿರ್ತೀವಿ, ಸಕ್ಕರೆ ಎಲ್ಲ ಹಾಕಿರ್ತೀವಲ್ಲ, ರೋಟಿ ಟೇಸ್ಟ್ ತುಂಬಾನೇ ಪರಾಟಗಿಂತ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ. ಇದನ್ನ ನೀವು ಯಾವ್ದೇ ಕರಿ ಜೊತೆಲಿ ಸರ್ವ್ ಮಾಡ್ಕೊಂಡು ತಿಂದು ನೋಡಿ, ತುಂಬಾನೇ ರುಚಿಯಾಗಿರುತ್ತೆ. ನೀವು ಒಮ್ಮೆ ಇದೇ ರೀತಿ ಮಾಡಿ ನೋಡಿ ಮನೆಯಲ್ಲಿ ರೋಟಿ ಚೆನ್ನಾಗಿ ಬಂದ್ರೆ ನಮ್ಮ ಚಾನಲ್ ಅಲ್ಲಿ ಬಂದು ಕಮೆಂಟ್ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. ನಾನು ತಿಂದು ತೋರಿಸ್ತಾ ಇದ್ದೀನಿ, ತುಂಬಾನೇ ಚೆನ್ನಾಗಾಗಿತ್ತು. ನಾನು ಅದಕ್ಕೆ ಹೆಸರು ಕಾಳಿಂದ ಗ್ರೇವಿ ಮಾಡಿದ್ದೆ, ತುಂಬಾನೇ ರುಚಿಯಾಗಿತ್ತು. ನಿಮ್ಗೆ ಯಾವ ತರ ಗ್ರೇವಿ ಬೇಕಿದ್ರು ನಿಮ್ ಇಷ್ಟ, ನೀವು ಮಾಡ್ಕೊಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. See you in the next video. Bye bye.